ಹುಬ್ಬಳ್ಳಿಯ ಸುಳ್ಳದ ರಸ್ತೆಯಲ್ಲಿರುವ ಶಾಂತಿನಗರದಲ್ಲಿ SSC ಕೇಂದ್ರೀಯ ಪರೀಕ್ಷಾ ಹುಬ್ಬಳ್ಳಿಯಲ್ಲಿ ನಿನ್ನೆ, ಇವತ್ತು ಮತ್ತೆ ನಾಳೆ ನಡಿಬೇಕಾಗಿತ್ತು. ಬೆಳಗ್ಗೆ 7ರಿಂದ ಸ್ಟಾರ್ಟ್ ಆಗಬೇಕು. ಮೂರು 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 ಹಂತದ ಎಕ್ಸಾಮ್ ಇರ್ತದೆ. ಬೆಳಗ್ಗೆ 7 ಗಂಟೆಯಿಂದ 3 ಗಂಟೆಯೊಳಗೆ ಎರಡು ಎಕ್ಸಾಮ್ ಆಗಬೇಕಿತ್ತು. ಒಂದು ಎಕ್ಸಾಮು ಬಂದು 1 ಗಂಟೆ. ಬೆಳಗ್ಗೆಯಿಂದ ತುಂಬಾ ತುಂಬಾ ಇಶ್ಯೂಗಳಿದೆ. ಅಂದ್ರೆ ಇಂಟರ್ನೆಟ್ ಆಗಿರ್ಬೋದು, ಇಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಕೂಡ ಇಲ್ಲ. ಇಲ್ಲಿ ಎಕ್ಸಾಮ್, ಕೇಂದ್ರ ಎಕ್ಸಾಮ್ ನಡೀತಿದೆ ಅಂದ್ರೆ ಒಬ್ಬ ಪೊಲೀಸ್ ಅಧಿಕಾರಿ ಕೂಡ ಉಪಸ್ಥಿತಿ ಇಲ್ಲ ಇಲ್ಲಿ ಜಾಗದಲ್ಲಿ. ಮತ್ತೆ ಎರಡನೇ ಎಕ್ಸಾಮ್ನ, ಒಂದನೇ ಎಕ್ಸಾಮ್ ಅಂತೂ ಬರ್ಸ್ಲಿಲ್ಲ ಅವರು, ಟೈಮ್ ಆಗಿದೆ ಅಂತ ಹೇಳಿ. ಎರಡನೇ ಎಕ್ಸಾಮ್ನ 1 ಗಂಟೆಗೆ ಒಂದು ಎಕ್ಸಾಮ್ ಬರೆಯುವಾಗಿತ್ತು. ಅದು ಒಂದು ವಿದ್ಯಾರ್ಥಿ ಕೇವಲ 20 ನಿಮಿಷಗಳ ಕಾಲ ಎಕ್ಸಾಮ್ ಬರ್ದಿದ್ದಾನೆ ಇಲ್ಲಿ. ಅಂದ ಮೂರನೇ ಎಕ್ಸಾಮ್ನ ಬರ್ಸೇ ಇಲ್ಲ ಸರ್ ಅವರು.
ಮೂರನೇ ಎಕ್ಸಾಮ್ ಎಷ್ಟು ಗಂಟೆಗೆ?
ಮೂರನೇ ಎಕ್ಸಾಮು ಬಂದು 4 ಗಂಟೆಯಿಂದ 5 ಗಂಟೆನೇ ಇರಬೇಕಿತ್ತು ನಿನ್ನೆ ಸಂಜೆ.
ಯಾವಾಗ? ಅಂದ್ರೆ ಎರಡು ಎಕ್ಸಾಮ್ ಬರ್ಸಿದಾರೆ.
ಒಂದೇ ಎಕ್ಸಾಮ್ ಬರ್ಸಿದಾರೆ. ಫಸ್ಟ್ ಒಂದು ಕ್ಯಾನ್ಸಲ್ ಮಾಡಿದ್ದಾರೆ. ಆ ಕ್ಯಾನ್ಸಲ್ ಮಾಡಿದ ಎಕ್ಸಾಮ್ ನೋಟಿಸ್ ಕೊಟ್ಟಿಲ್ಲ, ಏನೂ ಇಲ್ಲ. ಬರೀ ಫಿಸಿಕಲ್ ಆಗಿ ಹೇಳ್ತಾರೆ. ಯಾರು ಮುಂದೆ ಬಂದು ಇಶ್ಯೂನ ಮೈ ಮೇಲೆ ತಗೊಳಕ್ ರೆಡಿ ಇಲ್ಲ.
ಯಾಕೆ ಬರ್ಸ್ಲಿಲ್ಲ?
ಅವ್ರದ್ದು ಕರೆಂಟ್ ಇಲ್ಲ, ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಐತಿ. PC work ಆಗ್ತಿಲ್ಲ, ಮೌಸ್ ವರ್ಕ್ ಆಗ್ತಿಲ್ಲ. ಇಲ್ಲಿ ಕರೆಕ್ಟ್ ಹ್ಯಾಂಡಲ್ ಮಾಡಕ್ ಒಂದು ಸ್ಟಾಫ್ ಕೂಡ ಇಲ್ಲ ಇಲ್ಲಿ.